ಅಣ್ಣಾರು ಶಿವಣ್ಣ ಹಚ್ಚಿ ಕರ್ಸಿದ್ರು. ಮೈಗೂರ ಶಿವಣ್ಣ ಹಾಗೂ ಪ್ರವೀಣ್ ಅಣ್ಣಗ ನಾ ಎಷ್ಟು thanks ಹೇಳಿದ್ರು ಕಡಿಮೆನ. ಯಾಕಂದ್ರ ನಮ್ಮ ಮನ್ಯಾಗ ಒಂದ್ ದಿನ ಹೇಳ್ತಿದ್ನೆ, ನಮ್ಮ ಅಪ್ಪ 2 ತಿಂಗಳು ಹೊರಗ ಹಾಕಿದ್ ನನ್ನ ಮನಿ ಬಿಟ್ಟ. ಮಾವ ಬೇಸ್ ಬರತೈತಿ. ಯಾಕಂದ್ರ ನಾ ಹೇಳಿದ್ ನಮ್ಮ ಅಪ್ಪಾಗ ಒಂದ ಮಾತ, 2 ತಿಂಗಳು ನೀ ಊರ್ ಬಿಡಿಸಿಯಲ್ಲ, ನೀ ಮಾಡ್ಲಾರ ಸಾಧನೆ ನಾ ಮಾಡಿ ತೋರಿಸ್ತೀನಿ. ನೀ ಏನ್ ನೋಡಕತ್ತಿಲ್ಲ ಟಿವಿ, ಆ ಟಿವಿ ಒಳಗ ನಾ ಬರ್ತನ ಅಂತ ಹೇಳಿದ್ನಿ. ಆ ಟಿವಿ ಒಳಗ ಬರ್ಲಾಕ ಸಾಧ್ಯ ಆಗಿದ್ದ ನಮ್ಮ ಶಿವಣ್ಣ ಮೈಗೂರ್ ಅವರಿಂದ. ಅದನ್ನ ಯಾವತ್ತಿದ್ರು ಎಲ್ಲಿ ಆದ್ರೂ ಯಾವ ಸ್ಟೇಜ್ ಮ್ಯಾಗ ಆದ್ರೂ ಹೇಳಕ್ ಇಷ್ಟಪಡ್ತೀನಿ. ಆ ಒಂದ ಏನು ಹೇಳಿದ್ರು ಕಡಿಮೆ ಆ ಶಿವಣ್ಣವ್ರ ಬಗ್ಗೆ. ಯಾಕಂದ್ರೆ ಅವಕಾಶ ಮಾಡಿಕೊಡೋಣ. ಯಾಕಂದ್ರೆ ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳ್ಕೋಬೇಕ. ನನ್ನ ಇವತ್ತ ಟಿವಿ ಒಳಗ ನಮ್ಮ ಅಪ್ಪ ನೋಡ್ಯಾನ ಅಂದ್ರ ಅದಕ್ಕ ಶಿವ ಅಣ್ಣ ಕಾರಣ ಅಂತ ಹೇಳಿ ಈ ಮೈಗೂರು ಊರಿಗೆ ನಾ ಇವತ್ತಿಗ ಸಾಷ್ಟಾಂಗ ನಮಸ್ಕಾರನ ಹೇಳ್ತಾ ಇದ್ದೀನಿ. ಹೂವಿನ ಬಾನದಂತೆ.
ಏ, ಅದ್ ಹಂಗಲ್ಲದ, ನಾ ಹೇಳ್ತೀನಿ ಕೇಳಿಲ್ಲಿ. ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಛೇದನವಾದೆ ನೀನು. ಏ, ಮುಂದಿನ ನೀವ್ ಹೇಳ್ರ.
ಇದ್ದಾರೆ. ಆದ್ರೂ ಸ್ವಾಗತ ಸುಸ್ವಾಗತ. ಓಕೆ, ಕಾರ್ಯಕ್ರಮ ಮುಂದುವರ್ಸೋಣ.
ಹೇಳಿ.
ಸರ್.
ಏನ್ ಎಲ್ಲ ಬೈಕ್ ಎಲ್ಲ ಮೈಕ್ ಬಂದ್ ಮಾಡೇ ಕೊಡಾತೀವನ. ಕ್ಷಮೆ ಇರ್ಲಿ, ಯಾಕಂದ್ರ ಬೆಳಗ್ಲಿಗೆ ಮೊದ್ಲೇ ಬುಕ್ ಆಗೇನ್ರಿ. ಸ್ವಲ್ಪ ಅಲ್ಲಿ ಅವ್ರು ಬಿಡ್ಲಾರ್ಕಾಗಿ ಇಲ್ಲಿ ಬರೋದ ದೊಡ್ಡ ಟೈಮ್ ಸರಳ ನಮ್ದ. ಇಲ್ಲ, ನಾ ನೆವ ಏನು ಹೇಳಾಕತ್ತಿಲ್ಲ, ಇಲ್ಲಿ ನಾಟಕ ಮಾಡಾಕತ್ತಿಲ್ಲ. ಇಲ್ಲಿ ನಾಟಕ ಮಾಡಾಕ ನನ್ನ ಮೈಗೂರು ಮಲ್ಲಿಕಾರ್ಜುನ್ ಮತ್ತೆ ನನ್ನ ಬಿಡಂಗೂ ಇಲ್ಲ. ಇಲ್ಲಿ ಬರ್ಬೇಕಾದ್ರೆ ಯಾಕಂದ್ರ ಇಲ್ಲಿದೊಂದು ಹುಲಿ ಓದಿದ್ನೆ ಮೈಗೂರು ಶಿವ ನನ್ನ ಮಾಮ ಹೆಡೆ ಅಣ್ಣ ಇದು ಇಲ್ಲಿ ಕಾರ್ಯಕ್ರಮ ಇಡ್ತಕ ನೆರವೇರಿಸಿರ್ತಕ್ಕಂಥ ನಮ್ಮ ಮಾಲಕರು ನಮ್ಮ ಅಣ್ಣ, ಹಾ ಅಲ್ಲ, ನಮ್ಮ ಅಣ್ಣ ಮತ್ತು ನಮ್ಮ ಕಾಕಾಗಳು ಅದಾರ ಇಲ್ಲಿ. ಮತ್ತೆ ಇನ್ಕದಾಗ ಭಾಳ ಜಿಗದಾಡಿರ್ಬೇಕಲ್ಲ ಲಕ್ಷ್ಮೀ ವಿಜಯಪುರ ನಮ್ಮವ್ವ. ಹಾ ಹಾ ಹೂವಿನ ಬಾನದಂತೆ.
ಏ, ಅದ್ ಹಂಗಲ್ಲದ, ನಾ ಹೇಳ್ತೀನಿ ಕೇಳಿಲಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಛೇದನವಾದೆ ನೀನು. ಏ, ಮುಂದಿನ ನೀವ್ ಹೇಳ್ರ. ಕಿವಿಲೆ ಕೇಳಿದ್ ನಾನು.
ನಿನಗ್ ಕೇಳಕ್ ಆಗೋದಿಲ್ಲ. ಯಾವ ಎಸಗ ಎಸಗ ಕಬ್ಬಿನ ಪಡ ಅದಾವಲ್ಲ, ನಿನಗ್ ಕೇಳಕ್ ಆಗೋದಿಲ್ಲ.
ಅಯ್ಯ, ಕೇಳಕ್ ಆಗವಲ್ತ್ ನನಗ.
ಓಕೆ, ಕ್ಷಮೆ ಇರ್ಲಿ. ಯಾಕಂದ್ರ ಬೆಳಗ್ಲಿ ಕಾರ್ಯಕ್ರಮ ಮೊದ್ಲೇ ಒಪ್ಕೊಂಡಿದ್ನಿ. ಇಲ್ಲಿ ಬರ್ಬೇಕಾದ್ರ ಕಾರಣಗಳು ಭಾಳ ಅದಾವ, ಅದು ಎಲ್ಲರಿಗೂ ಗೊತ್ತೈತಿ. ಆದ್ರ ಸ್ವಲ್ಪ
ಅದ್ರಾಗ ಬೇರೆ ನಮ್ಮ ಮೀರಾ ಅಣ್ಣ ಕಬ್ಬದಾಗ ಮತ್ತೆ ಗುಡ್ಡದಾಗ
ಅವ ನಮ್ಮ ಮೀರಾ ಅಣ್ಣ ಅವ ಕಬ್ನ್ಯಾಗ ಗುಡ್ದಾಗ ಒಂದು ಬೇನ್ ಗಿಡದಾಗ ಒಂದು ಕಾರ್ಯಕ್ರಮ ಮಾಡೋದು ಅಟ್ಟ ಉಳಿಸ್ಯಾನ ನಾವು.
ಹಿಡ್ದಿರ್ತಾನ.
ಆದ್ರೂ ನಮ್ಮ ಮೈಗೂರ್ ಬಗ್ಗೆ ನಾವು ಬಿಟ್ಟು ಕೊಡಂಗಿಲ್ಲ, ಎಲ್ಲಿದ್ರು
ಹಾ ಹಾ.
ಅದೇ ರೀತಿ. ಯಾಕಂದ್ರ ಅಲ್ಲಿ ಮೊದಲ ಒಪ್ಕೊಂಡಿದ್ನಿ, ಇಲ್ಲಿ ಮೈಗೂರ ಪ್ರವೀಣ್ ಅಣ್ಣಾರು ಶಿವ ಅಣ್ಣನ ಹಚ್ಚಿ ಕರ್ಸಿದ್ರು. ಮೈಗೂರ ಶಿವ ಅಣ್ಣ ಹಾಗೂ ಪ್ರವೀಣ್ ಅಣ್ಣಾಗ ನಾ ಎಷ್ಟು thanks ಹೇಳಿದ್ರು ಕಡಿಮೆನ. ಯಾಕಂದ್ರ ನಮ್ಮ ಮನ್ಯಾಗ ಒಂದ್ ದಿನ ಹೇಳ್ತಿದ್ನೆ, ನಮ್ಮ ಅಪ್ಪ 2 ತಿಂಗಳು ಹೊರಗ ಹಾಕಿದ್ ನನ್ನ ಮನಿ ಬಿಟ್ಟ. ಮಾವ ಬೇಸ್ ಬರತೈತಿ ಇದು ಎಲ್ಲದೆ ಸೈಯದ್ ಮಾಮ.
ಹಲೋ,
ಹಾ ಹಾ
ನಾ ಬಳಗಲಿ ಕಾರ್ಯಕ್ರಮ ಮೊದಲ ಒಪ್ಕೊಂಡಿದ್ನಿ, ಹೌದಲ್ಲ? ಮತ್ತೊಮ್ಮೆ ಅಣ್ಣ.
ಇಲ್ಲಣ್ಣ, ಇಲ್ಲಿ ಬರ್ಲಾಕ ಒಂದ್ ಕಾರಣ. ಹಾ ದೋಸ್ತರು, ಅದ ಇನ್ನ ಮುಂದೈತಿ ಇನ್ನ. ಯಾಕಂದ್ರ ನಾ ಹೇಳಿದ್ ನಮ್ಮ ಅಪ್ಪಾಗ ಒಂದ ಮಾತ, 2 ತಿಂಗಳು ನೀ ಊರ್ ಬಿಡಿಸಿ ಅಲ್ಲ, ನೀ ಮಾಡ್ಲಾರ ಸಾಧನೆ ನಾ ಮಾಡಿ ತೋರಿಸ್ತೀನಿ. ನೀ ಏನ್ ನೋಡಕತ್ತಿಲ್ಲ ಟಿವಿ, ಆ ಟಿವಿ ಒಳಗ ನಾ ಬರ್ತನ ಅಂತ ಹೇಳಿದ್ನಿ. ಆ ಟಿವಿ ಒಳಗ ಬರ್ಲಾಕ ಸಾಧ್ಯ ಆಗಿದ್ದ ನಮ್ಮ ಶಿವಣ್ಣ ಮೈಗೂರ್ ಅವರಿಂದ. ಅದನ್ನ ಯಾವತ್ತಿದ್ರು ಎಲ್ಲಿ ಆದ್ರೂ ಯಾವ ಸ್ಟೇಜ್ ಮ್ಯಾಗ ಆದ್ರೂ ಹೇಳಕ್ ಇಷ್ಟಪಡ್ತೀನಿ. ಆ ಒಂದ ಏನು ಹೇಳಿದ್ರು ಕಡಿಮೆ ಆ ಶಿವಣ್ಣವ್ರ ಬಗ್ಗೆ. ಯಾಕಂದ್ರ ನನ್ನ ಆ ಜೀ ಕನ್ನಡದಲ್ಲಿ ತೋರಿಸಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ತೆರೆ ಮರೆಯಲಿದ್ದಾರೆ.
ಯಾಕಂದ್ರ
ಆ ಶಿವಣ್ಣ ಮೈಗೂರ್ ಅವರಿಗೆ ನಾನು ಯಾವತ್ತಿಗೂ ಅವ್ರಿಗೆ ಅಂತೇನಿಲ್ಲ, ಇಡೀ ಮೈಗೂರು ಊರಿಗೆನೆ ಒಂದು ಚಿರಋಣಿ ಅಲ್ಲೋ ನಿನ್ನ ಒಂದು ಸುಮ್ಕೊಂಡ್ರು.
ಆದರೂ ಬಳಗಲಿ ಕಾರ್ಯಕ್ರಮ ಮೊದಲ ಒಪ್ಕೊಂಡಿದ್ನಿ.
ನಾವೆಲ್ಲಾರು ತಗೊಂಡ್ ರೂಪ್ತೀವ್ರ, ನೀ ನನ್ ಶಿವಣ್ಣ ಮೈ ಅವಕಾಶ ಮಾಡ್ಕೊಡೋಣ. ಯಾಕಂದ್ರೆ ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳ್ಕೋಬೇಕ. ನನ್ನ ಇವತ್ತ ಟಿವಿ ಒಳಗ ನಮ್ಮ ಅಪ್ಪ ನೋಡ್ಯಾನ ಅಂದ್ರ ಅದಕ್ಕ ಶಿವ ಅಣ್ಣ ಕಾರಣ ಅಂತ ಹೇಳಿ ಈ ಮೈಗೂರು ಊರಿಗೆ ನಾ ಇವತ್ತಿಗ ಸಾಷ್ಟಾಂಗ ನಮಸ್ಕಾರನ ಹೇಳ್ತಾ ಇದ್ದೀನಿ. ಓಕೆ, ಬಾಯ್ ಅವೇನ್.
ಆದ್ರೂ ಬಳಗಲಿ ಕಾರ್ಯಕ್ರಮ ಮೊದಲ ಒಪ್ಕೊಂಡಿದ್ನಿ.
ಅದ ಅವ್ರಿಗೆ ಯಾವಾಗ ಹೇಳಿನ ನನ್ನ. ಬಡದ ಬಡದಾರ ನನ್ನ ತೆಲಿಯ,
ಹೌದು ಮುತ್ತು ಹಳ್ಯಾಳ್.
ಅಂಗಿ ಮ್ಯಾಲ ರಕ್ತದ ಕಲಿಯ.
ಹಾ.
ತಡ್ರಿ ಸರ್, ಒಂದ್ ಸೆಕೆಂಡ್.
ಹಾ, ಹೇಳು.
ಏ ನಿಮ್ಮ ಮೌನ.
ಓ ಮಗನೇ.
ತಿಳಿಲಿಲ್ಲ ನಿನ್ನ ನೆಲಿಯ.
ಹೌದು ಮುತ್ತು ಹಳ್ಯಾಳ್.
ಮಾಸಿದರು ತೆಲಿಯನ ಗಾಯ.
ಹಾ.
ಅಣ್ಣಾರ ಹೆಂಗ್ರಿ? ಮರಿದಾಗುವತ್ತ ಮುಟ್ಟಿದ ಮೈಯ.
ಹೌದು ಮುತ್ತು.
ಒಂದ್ ಸೆಕೆಂಡ್ ತಡಿಲ್ಲ, ಇನ್ನೊಂದು ಹುಲಿ ಬರೋದೈತಿ ಇಲ್ಲಿ. ಇನ್ಸ್ಟಾದಾಗ ಒಂದ ದಿನ ಒಂದ ರಾತ್ರಿ ಒಂದ ತಾಸ್ನ್ಯಾಗ ವೈರಲ್ ಆಗಿದ್ ಹುಲಿ ಐತಿ ಇಲ್ಲಿ.
ಯಾರು?
ಮದರ್ಕಂಡಿ ಹುಲಿ ಬರೋದೈತಿ ತಡಿ. ಎಲ್ಲೇದಿ? ಓ ಈ ಕಡೆ ಬಾ, ನಾ ಕರೆಯತನ ಬಾಲಿ. ಎಲ್ಲೇದಿ? ಸಿಕ್ಕೊಂಡಿ ಏನ? ಬಡದ ಬಡದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ಈಕಿ ನೆಲಿಯ, ಮಾಸಿದರು ತಿಳಿಯನ ಗಾಯ, ಮರಿದಾಗವತ್ತ ಮುಟ್ಟಿದ ಮೈಯ, ಮಾಸಿದರು ತಿಳಿಯನ ಗಾಯ, ಮರಿದಾಗವತ್ತ ಮುಟ್ಟಿದ ಮೈಯ.
ಹೌದಾ? ಮಾಡಿ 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 ಮಾಡಿ. ಜಾಡ್ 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 ಜಾಡ್. ಹೌದಾ ಹೌದಾ?
ಬಡದ ಬಡದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ನಿನ್ನ ನೆಲಿಯ, ಮಾಸಿದರು ತಿಳಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ, ಮಾಸಿದರು ತಿಳಿಯನ ಗಾಯ, ಮರಿದಾಗ ಬತ ಮುಟ್ಟಿದ ನಿಯ.
ಆಹಾ. ಹೌದಾ?
ಹೌದು ಹೌದು ಹೌದು.
ಹೌದು, ನಿಮ್ಮ ಲಕ್ಷ್ಮೀ ವಿಜಯಪುರ. ಅಂಗಿ ಹಿಡಿದ ಜಗ್ಗಾಡತೀತಿ, ಮಂಗ್ಯ ನಂಗ ಮಾತಾಡತೀತಿ, ಮಳ್ಳ ಹುಡುಗಿ ಅನ್ನೋ ಹಂಗ ಮಂದಿ ಕಣ್ಣಾಗ ಕಾಣತಿದ್ದಿ.
ಹೊಡೆಯೋ
ಏ ಮಳ್ಳ ರಂಗ ಮಾತಾಡತೀತಿ, ಮಂಗ್ಯ ನಂಗ ಮಾಡತೀತಿ, ಮಳ್ಳ ಹುಡುಗಿ ಅನ್ನುವಂಗ ಮಂದಿ ಕಣ್ಣಾಗ ಕಾಣತಿದ್ದಿ. ನಿಂದೈತ್ಯ ಕ್ರಿಮಿನಲ್ ಬುದ್ಧಿ, ಅದಕ್ಕಾಗೆ ಹಬಿಸಿಲ್ಲ ಸುದ್ದಿ. ನಿಂದೈತ್ಯ ಕ್ರಿಮಿನಲ್ ಬುದ್ಧಿ, ಹಬಿಸಿಲ್ಲ ಯಾರಿಗೆ ಸುದ್ದಿ. ಬಡದ ಬಡದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ಈಕಿ ನೆಲಿಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ. ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ.
ಒಂದಾನೊಂದು ಕಾಲದಲ್ಲಿ ಯಾರಮ್ಮ ಹೂವನು ಜೋಡಿ.
ನೀ ಅಂತೂ ಚುಚ್ಚುವ ಮುಳ್ಳ, ಕರಗುದಲ್ಲ ನಿನ್ನ ಕಳ್ಳ, ಹೆಣ್ಣಲ್ಲ ಹೋಗ ನೀನು ಈ ತಂಗ ಬಳ್ಳಾರಿ ಮುಳ್ಳ.
ಅಲ್ಲ ಅಲ್ಲ, ಹೌದು.
ನೀ ಅಂತೂ ಅಲ್ಲ ಮುಳ್ಳ, ಕರಗುದಲ್ಲ ನಿನ್ನ ಕಳ್ಳ, ತಿರುಗಿ ನೋಡು ಹೆಣ್ಣ ಅಲ್ಲ ನೀ, ಚುಚ್ಚಿರು ಕಣ್ಣಗ ಮುಳ್ಳ. ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ. ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ. ಬಡದ ಒಡದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ಇಕ್ಕಿ ನೆಲಿಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ.
ಹೌದಾ? ಓಹೋ, ಆಹಾ,
ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ.
ಹೌದು ಹೌದು ಹೌದು.
ಸಾವಕಾಶ.
ಸಮಾಧಾನ ನಿಮ್ಮವ್ವ, ನೀ ಅಂತೂ ಇದ್ದಂಗ ದೆವ್ವ.
ಓಯ್!
ಗಂಡ ಹುಡುಗರ್ನ ನೋಡಿರ ಸಾಕ, ಹುರುಪ ಎದ್ದ ಅನ್ನಕ್ಕೆ ಹೊಯ್ಯ. ಏ ಸಮಾಧಾನ ನಿಮ್ಮವ್ವ, ನೀ ಅಂತೂ ಇದ್ದಂಗ ದೆವ್ವ.
ಹೌದು. ಎಲ್ಲ.
ಗಂಡ ಹುಡುಗರ್ನ ನೋಡಿರ ಸಾಕ, ಹುರುಪ ಇದ್ದ ಅನ್ನಕ್ಕೆ ಹುಯ್ಯ.
ಆ.
ಮಾಸಿದರು ತೆಲಿಯನ ಗಾಯ, ಮರಿದಾಗವತ ಮುಟ್ಟಿದ ಮೈಯ. ಮಾಸಿದರು ತೆಲಿಯನ ಗಾಯ, ಮರಿದಾಗವತ ಮುಟ್ಟಿದ ಮೈಯ. ಬಡದ ಬಡದರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ಇಲ್ಲ ನಿನ್ನ ನೆಲಿಯ. ಮಾಸಿದರು ತೆಲಿಯನ ಗಾಯ, ನಿಮ್ಮೌನ ಮರಿದಾಗವತ ಮುಟ್ಟಿದ ಮೈಯ. ಮಾಸಿದರು ತೆಲಿಯನ ಗಾಯ, ಮರಿದಾಗವತ ಮುಟ್ಟಿದ ಮೈಯ.
ಹೌದು.
ಮಾಸಿದರು ತೆಲಿಯನ ಗಾಯ, ಪಕ್ಕು ಮರಿದಾಗ ವತ್ತ ಮುಟ್ಟಿದ ಮೈಯ. Thank you. ಹಾ, ಉಡಿಯಾಗ ಹಾಕೊಂಡು ಏ ಮನಗ.